ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಪ್ರಮುಖ ಉತ್ಸವಗಳು, most important festivals of India two thousand twenty four, ಇದರ ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತೀವಿ. ಇದು ಸೆಕೆಂಡ್ ಪಾರ್ಟ್ ವಿಡಿಯೋ. ಮೊದಲ ಪಾರ್ಟಲ್ಲಿ ಇಪ್ಪತ್ತೈದು ಪ್ರಶ್ನೆಗಳನ್ನು ನೋಡಿದ್ವಿ. ಹಿಂದಿನ ವಿಡಿಯೋದ ಕೊನೆಯ ಪ್ರಶ್ನೆ ಈ ರೀತಿ ಇತ್ತು, ನಿಮಗೆ ಕೇಳಿದ್ದೀನಿ ನಾವು ಇದನ್ನ. ಸೂರಜ್ ಕುಂಡ ಮೇಳ ಇದೆಯಲ್ಲ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ರಾಜ್ಯದಲ್ಲಿ ಇದನ್ನು ಆಚರಿಸಲಾಯಿತು ಅಂತೇಳಿ. ಸರಿಯಾದ ಉತ್ತರ ಇದನ್ನು ಹರಿಯಾಣದಲ್ಲಿ ಆಚರಿಸಲಾಯಿತು. Option C is the right answer. ಅನೇಕರು ಸರಿಯಾದ ಉತ್ತರವನ್ನು ಕೊಟ್ಟಿದ್ರಿ. ಹರಿಯಾಣ ರಾಜ್ಯದ ಫರೀದಾಬಾದ್ನಲ್ಲಿ ಫರೀದಾಬಾದ್ನಲ್ಲಿ ಇದನ್ನು ಆಚರಣೆ ಮಾಡಲಾಯಿತು. ಇದನ್ನು ಉದ್ಘಾಟನೆ ಮಾಡಿದ್ದು, ಸೂರಜ್ ಕುಂಡ ಮೇಳವನ್ನು ಉದ್ಘಾಟನೆ ಮಾಡಿದ್ದು ಭಾರತದ ಪ್ರಧಾನಮಂತ್ರಿಗಳಾದ ದ್ರೌಪದಿ ಮುರ್ಮು ಅವರು. ಇದರ ಥೀಮ್ ಸ್ಟೇಟ್ ಯಾವುದಾಗಿತ್ತು ಕೇಳಿದ್ರೆ ಹರಿಯಾಣದಲ್ಲಿ ಆಚರಣೆ ಆಗಿದ್ದು, ಬಟ್ ಇದರ ಥೀಮ್ ಸ್ಟೇಟ್ ಯಾವುದು ಕೇಳಿದ್ರೆ ಗುಜರಾತ್ ಆಗಿತ್ತು. ಈ ಅಂಶ ಗೊತ್ತಿರಲಿ ಸ್ನೇಹಿತರೆ. ಹಿಂದಿನ ವಿಡಿಯೋದಲ್ಲಿ ಒಂದು ಚಿಕ್ಕ ಕಣ್ತಪ್ಪಿನ ಮಿಸ್ಟೇಕ್ ಆಗಿತ್ತು. ಏನು ಕೇಳಿದ್ರೆ ದಿವ್ಯ ಕಲಾ ಮೇಳ, ದಿವ್ಯ ಕಲಾ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಎಲ್ಲಿ ಆಯೋಜನೆ ಮಾಡಿತ್ತು ಅಂತ ಕೇಳಿದ್ದಕ್ಕೆ ನಾವು ತ್ರಿಪುರ ಅಂತ ಹೇಳಿದ್ವಿ. ಆ್ಯಕ್ಚುಲಿ ಇದಕ್ಕೆ ಸರಿಯಾದ ಉತ್ತರ ಒಡಿಸ್ಸಾ ಆಗತ್ತೆ. ಒಡಿಸ್ಸಾ ಒಡಿಸ್ಸಾ ರಾಜ್ಯದ ಭುವನೇಶ್ವರ್ನಲ್ಲಿ ಭುವನೇಶ್ವರ್ನಲ್ಲಿ ದಿವ್ಯಾಂಗರನ್ನ ಉತ್ತೇಜನ ಮಾಡುವ ಸಲುವಾಗಿ, ದಿವ್ಯಾಂಗರನ್ನ ಫಿಸಿಕಲ್ ಚಾಲೆಂಜ್ಡ್ ಏನು ಪೀಪಲ್ ಇದಾರಲ್ಲ ಅವರನ್ನ ಉತ್ತೇಜನ ಮಾಡೋದಕ್ಕೋಸ್ಕರ ಒಡಿಸ್ಸಾದ ಭುವನೇಶ್ವರ್ನಲ್ಲಿ ದಿವ್ಯ ಕಲಾ ಮೇಳವನ್ನು ಆಯೋಜನೆ ಮಾಡಲಾಗಿತ್ತು. ಎಲ್ಲಿ ಕೇಳಿದ್ರೆ ಪರ್ಟಿಕ್ಯುಲರ್ ಆಗಿ ಕಳಿಂಗ ಯೂನಿವರ್ಸಿಟಿ ಕ್ಯಾಂಪಸ್ನಲ್ಲಿ, ಕಳಿಂಗ ವಿ ವಿ ಕ್ಯಾಂಪಸ್ನಲ್ಲಿ ಇದೊಂದು ಆಚರಣೆ ಮಾಡಲಾಗಿತ್ತು ಒಡಿಸ್ಸಾ ರಾಜ್ಯದ ಭುವನೇಶ್ವರ್ನಲ್ಲಿ. ಈ ಎಲ್ಲ ಅಂಶಗಳು ಗೊತ್ತಿರಲಿ. ಹಿಂದಿನ ವಿಡಿಯೋದಲ್ಲಿ ಇದರಲ್ಲಿ ನಾವು ತ್ರಿಪುರ ಅಂದಿದ್ವಿ, ಕರೆಕ್ಷನ್ ಮಾಡ್ಕೊಳ್ಳಿ, ಇದು ಒಡಿಸ್ಸಾ ಆ್ಯಕ್ಚುಲಿ. ಸೊ ಸೂರಜ್ ಕುಂಡ ಮೇಳದ ಬಗ್ಗೆ ಹೇಳೋದಾದ್ರೆ ಇದು ಹರಿಯಾಣದಲ್ಲಿ ನಡೆದಿರುವಂಥದ್ದು. Option C is the right answer. So ಈ ಸೆಷನ್ನ ಇಪ್ಪತ್ತೈದು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಗಂಗಾಸಾಗರ ಮೇಳ ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಪಶ್ಚಿಮ Bangala. Option C is the right answer. Gangasagar Mela, Gangasagar Mela ಇದೆಯಲ್ಲ ಇದು ಕುಂಭಮೇಳವನ್ನು ಬಿಟ್ಟರೆ, ಆಫ್ಟರ್ ಕುಂಭಮೇಳ, ಕುಂಭಮೇಳನ ಹೊರತುಪಡಿಸಿದ್ರೆ ಕುಂಭಮೇಳದ ನಂತರ ಭಾರತದಲ್ಲಿ ನಡೆಯುವಂತಹ ಎರಡನೇ ಅತಿ ದೊಡ್ಡ ಉತ್ಸವ, ಎರಡನೇ ಅತಿ ದೊಡ್ಡ ಉತ್ಸವವಾಗಿದೆ ಇದು.
ಸೊ ಇದು ಎಲ್ಲಿ ನಡೆಯುತ್ತೆ ಕೇಳಿದ್ರೆ ಪಶ್ಚಿಮ ಬಂಗಾಳ ರಾಜ್ಯದ ಸಾಗರ ದ್ವೀಪನಲ್ಲಿ, ಸಾಗರ ದ್ವೀಪ ಎಂಬ ಸ್ಥಳದಲ್ಲಿ ಈ ಗಂಗಾ ಸಾಗರ ಮೇಳ ನಡೆಯುತ್ತೆ. ಭಾರತದ ಎರಡನೇ ಅತಿ ದೊಡ್ಡ ಉತ್ಸವ ಇದು. ಬನಾನಾ ಫೆಸ್ಟಿವಲ್, ಬನಾನಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ Madhya Pradesh. Option B is the right answer. Actually banana festival fruit related ಆದರೂ ಕೂಡ ಇದರ ಉದ್ದೇಶ ಏನು ಕೇಳಿದ್ರೆ ಬನಾನಾ ಟೆಕ್ಸ್ಟೈಲ್ ಉಪಯೋಗ ತಿಳಿಯೋದು. ಬನಾನಾ ಟೆಕ್ಸ್ಟೈಲ್ ಇದಕ್ಕೆ ಉದ್ದೀಪನ ಮಾಡೋದು, ಉತ್ತೇಜನ ಕೊಡೋದು, ಇದರ ಉಪಯೋಗವನ್ನು ತಿಳಿಯುವಂತಹ ಒಂದು ಫೆಸ್ಟಿವಲ್ ಇದು ಬನಾನಾ ಮಹೋತ್ಸವ. ಸಮ್ಮಕ್ಕ ಸಾರಕ್ಕ ಮೇದಾರಾಮ ಜಯರಾ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದು ಎಲ್ಲಿ ನಡೀತು, ಯಾವ ರಾಜ್ಯದಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ Telangana. Option C is the right answer. ಇದು ಕೂಡ ತೆಲಂಗಾಣದ ಬುಡಕಟ್ಟು ಜನಾಂಗದವರು ಬುಡಕಟ್ಟು ಜನಾಂಗದವರ ಒಂದು ಉತ್ಸವವಾಗಿದೆ. ಸಮ್ಮಕ್ಕ ಸಾರಕ್ಕ ಮೇದಾರಾಮ ಜಯರ ಉತ್ಸವ, ತೆಲಂಗಾಣ. ಏಳನೇ ಪೂರ್ವೋತ್ತರ ಯುವ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ತ್ರಿಪುರಾದಲ್ಲಿ ಆಯೋಜನೆ ಮಾಡಲಾಗಿತ್ತು. Option B is the right answer. Attukal Pongal, Attukal Pongal festival ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ Kerala. Option A is the right answer. Chandubi Mahotsava ಅಥವಾ Chandubi festival two thousand twenty four ಅನ್ನು ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಅಸ್ಸಾಂನಲ್ಲಿ ಆಯೋಜನೆ ಮಾಡಲಾಗಿತ್ತು ಇದು ಚಂದುಬಿ ಫೆಸ್ಟಿವಲ್. ಈ ಫೆಸ್ಟಿವಲ್ನ ವಿಶೇಷತೆ ಏನು ಕೇಳಿದ್ರೆ ಇದು to promote eco tourism, eco tourism ಅಥವಾ ಪರಿಸರ ಸ್ನೇಹಿ ಪ್ರವಾಸೋದ್ಯಮ, ಪರಿಸರ ಸ್ನೇಹಿ ಪ್ರವಾಸೋದ್ಯಮವನ್ನು ಉತ್ತೇಜನ ಮಾಡೋದಕ್ಕೋಸ್ಕರ ಅಸ್ಸಾಂನಲ್ಲಿ ಚಂದುಬಿ ಮಹೋತ್ಸವವನ್ನು ಆಚರಣೆ ಮಾಡಲಾಗುತ್ತೆ. ಈ ಅಸ್ಸಾಂ ಇದೆಯಲ್ಲ, ಇದೊಂದು ಭಾರತದ ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ ಆಗಿದೆ, ಭಾರತದ ಜೀವ ವೈವಿಧ್ಯದ ತಾಣಗಳಲ್ಲಿ ಒಂದು. ಹಾಗಾಗಿ ಇಲ್ಲಿ ಈ ಇಕೋ ಟೂರಿಸಂಗೆ ಒತ್ತು ಕೊಟ್ಟು ಈ ಚಂದುಬಿ ಫೆಸ್ಟಿವಲ್ ಅನ್ನು ಆಚರಣೆ ಮಾಡಲಾಗುತ್ತೆ. ಭಾರತ ರಂಗ್ ಫೆಸ್ಟಿವಲ್, ಭಾರತ ರಂಗ್ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ Maharashtra. Option B is the right answer.
ಬಂಗಸ್ ಘಾಟಿ ಫೆಸ್ಟಿವಲ್ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಬಂಗಸ್ ಘಾಟಿ ಫೆಸ್ಟಿವಲ್ ಆ್ಯಕ್ಚುಲಿ ಇದು ಯೂನಿಯನ್ ಟೆರಿಟರಿಯಲ್ಲಿ ಆಗಿದ್ದು, ಜಮ್ಮು ಮತ್ತು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶದಲ್ಲಿ ಈ ಬಂಗಸ್ ಘಾಟಿ ಫೆಸ್ಟಿವಲ್ ಆಗುತ್ತೆ. ಕೇಂದ್ರಾಡಳಿತ ಪ್ರದೇಶದಲ್ಲಿ ಆಗುವಂಥದ್ದು. ಇದರ ಉದ್ಘಾಟನೆ ಮಾಡಿದ್ದು ಮನೋಜ್ ಸಿನ್ಹಾ. ಮನೋಜ್ ಸಿನ್ಹಾ ಉದ್ಘಾಟನೆ ಮಾಡಿದ್ರು. ನೆನ್ಪಿಟ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್ ಇದೊಂದು ಅಂಶ. ಏನು ಕೇಳಿದ್ರೆ ಮನೋಜ್ ಸಿನ್ಹಾ ಯಾರು ಕೇಳಿದ್ರೆ ಜಮ್ಮು ಮತ್ತು ಕಾಶ್ಮೀರ ಇದೆಯಲ್ಲ, ಈ ಒಂದು ಕೇಂದ್ರಾಡಳಿತ ಪ್ರದೇಶದ ಕೇಂದ್ರಾಡಳಿತ ಪ್ರದೇಶದ ಲೆಫ್ಟಿನೆಂಟ್ ಗವರ್ನರ್ ಇವರು. ಲೆಫ್ಟಿನೆಂಟ್ ಗವರ್ನರ್ ರಾಜ್ಯಗಳಲ್ಲಿ ರಾಜ್ಯಪಾಲರಿರುವಂತೆ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಲೆಫ್ಟಿನೆಂಟ್ ಗವರ್ನರ್ಸ್ ಇರ್ತಾರೆ. ಸೊ ಮನೋಜ್ ಸಿನ್ಹಾ ಇದಾರಲ್ಲ, ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್, ಇವರು ಉದ್ಘಾಟನೆ ಮಾಡಿದ್ದು. ಏನಿದು ಬಂಗಸ್ ಘಾಟಿ ಫೆಸ್ಟಿವಲ್ ಅಂತ ಕೇಳಿದ್ರೆ ಅಡ್ವೆಂಚರಸ್ ಟೂರಿಸಮ್ ಅನ್ನು ಪ್ರಮೋಟ್ ಮಾಡುವಂಥದ್ದು, ಸಾಹಸಮಯ ಪ್ರವಾಸೋದ್ಯಮ ಪ್ರವಾಸೋದ್ಯಮವನ್ನು ಉತ್ತೇಜನ ಮಾಡುವಂಥದ್ದು ಅಥವಾ ಅಡ್ವೆಂಚರಸ್ ಟೂರಿಸಮನ್ನು ಅಡ್ವೆಂಚರಸ್ ಟೂರಿಸಮನ್ನು ಪ್ರಮೋಟ್ ಮಾಡುವಂಥದ್ದು. ಅದರ ಅರ್ಥ ಟ್ರೆಕ್ಕಿಂಗ್ಗಳನ್ನು, ಬೆಟ್ಟಗಳನ್ನು ಹತ್ತೋದು, ಸ್ವಿಮ್ಮಿಂಗ್ ಇರ್ಬೋದು, ಬೆಟ್ಟಗಳನ್ನು ಟ್ರೆಕ್ ಮಾಡೋದು, ಇಳಿಯೋದಿರ್ಬೋದು, ಇವೆಲ್ಲವೂ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗುತ್ತೆ. Palakhi festival two thousand twenty ಫೋರನ್ನು ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಮಹಾರಾಷ್ಟ್ರದಲ್ಲಿ. Option B is the right answer. ಮಹಾರಾಷ್ಟ್ರದಲ್ಲಿ ಆಚರಣೆ ಆಯ್ತಿದ್ದು ಪಾಲಾಕಿ ಮಹೋತ್ಸವ. ಒನ್ ಆಫ್ the important ಅಂಶ ಇದೆ ಇಲ್ಲಿ. ಏನು ಕೇಳಿದ್ರೆ ಈ ಪಾಲಾಕಿ ಫೆಸ್ಟಿವಲ್ ಆಚರಣೆ ಮಾಡೋದು ವಾಕಾರಿ ಎನ್ನುವಂತಹ ಜನಾಂಗ. ವಾಕಾರಿ ಜನಾಂಗ ಇವರು ಎಲ್ಲಿದ್ದಾರೆ ಕೇಳಿದ್ರೆ ಮಹಾರಾಷ್ಟ್ರದಲ್ಲಿ ಕಂಡು ಬರ್ತಾರೆ. ಈ ವಾಕಾರಿ ಕಮ್ಯುನಿಟಿಯಿಂದ ಪಾಲಾಕಿ ಫೆಸ್ಟಿವಲ್ ನಡೆಯುತ್ತೆ. ಚಪ್ಪಾಚಾರ್ ಕುಟ್ ಫೆಸ್ಟಿವಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಮಿಜೋರಾಂನಲ್ಲಿ ಆಚರಣೆ ಮಾಡಲಾಗಿತ್ತು. ಮಿಜೋರಾಂನ ಒಂದು ಪ್ರಸಿದ್ಧ ಹಬ್ಬ, ಮಿಜೋದ ದೊಡ್ಡ ಹಬ್ಬ ಇದು. ಮಿಜೋದ ಅತ್ಯಂತ ದೊಡ್ಡ ಹಬ್ಬವಾಗಿದೆ ಇದು. ಇದು ಮಿಜೋರಾಂನಲ್ಲಿ ಏಕತೆಯನ್ನು ಸಾರುವ ಹಬ್ಬ, ಏಕತೆಯನ್ನು ಸಾರುವಂಥ ಒಂದು ಫೆಸ್ಟಿವಲ್ ಅಥವಾ ಹಬ್ಬವಾಗಿದೆ ಇದು. ಚಪ್ಪಾಚಾರ್ ಕುಟ್ ಫೆಸ್ಟಿವಲ್ ಮಿಜೋರಾಂನ ಅತಿ ದೊಡ್ಡ ಹಬ್ಬವಾಗಿದೆ.
ಪೊಂಗಲ್ ಫೆಸ್ಟಿವಲ್ ಅನ್ನ ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ Tamil Nadu. Option D is the right answer. ತಮಿಳುನಾಡಲ್ಲಿ ಈ ಬೆಳೆಯನ್ನ ಸ್ವಾಗತಿಸುವಂತಹ, ಅಂದರೆ ಹಾರ್ವೆಸ್ಟ್ ಫೆಸ್ಟಿವಲ್ ಅಂತ ನಾವಿನ್ನು ಕರಿತೀವಿ. ಹಾರ್ವೆಸ್ಟ್ ಫೆಸ್ಟಿವಲ್ ನಾವು ಏನು ಕರ್ನಾಟಕದಲ್ಲಿ ಸುಗ್ಗಿ ಅಂತ ಹೇಳ್ತೀವ, ಆ ರೀತಿಯ ಒಂದು ಹಬ್ಬ ಇದು. ಇದು ನಾಲ್ಕು ದಿನ ನಡೆಯುತ್ತೆ. ಫೋರ್ ಡೇಸ್ ಫೆಸ್ಟಿವಲ್ ಇದು. ನಾಲ್ಕು ದಿನ ನಡೆಯುವಂಥ ಒಂದು ಹಬ್ಬವಾಗಿದೆ ಇದು. ಪೊಂಗಲ್ ಫೆಸ್ಟಿವಲ್ ತಮಿಳುನಾಡಲ್ಲಿ ನಡೆಯುವಂಥದ್ದು. ಚಾಚಿನ್ ಗ್ರೇಸಿಂಗ್ ಫೆಸ್ಟಿವಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿ ಉತ್ತರ Arunachal Pradesh. Option B is the right answer. Arunachal ಪ್ರದೇಶದಲ್ಲಿ ಪರ್ಟಿಕ್ಯುಲರ್ ಆಗಿ ಹೇಳಬೇಕಂದ್ರೆ ಬುಮ್ಲಾ ಪಾಸ್ ಬಳಿ ಬುಮ್ಲಾ ಪಾಸ್ ಬಳಿಯ ತವಾಂಗ್ ರೀಸನ್ನಲ್ಲಿ ತವಾಂಗ್ ರೀಸನ್ನಲ್ಲಿ ಈ ಚಾಚಿನ್ ಗ್ರೇಸಿಂಗ್ ಫೆಸ್ಟಿವಲ್ ಅನ್ನು ಆಚರಣೆ ಮಾಡಲಾಗುತ್ತೆ. ಆಡಿ ಪೇರಕ್ಕು ಫೆಸ್ಟಿವಲ್ ಅನ್ನು ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಆಡಿ ಪೇರಕ್ಕು. ಸರಿಯಾದ ಉತ್ತರ Tamil Nadu. Option D is the right answer. ತಮಿಳುನಾಡಲ್ಲಿ ಆಚರಣೆ ಮಾಡಲಾಯಿತು. ಇದು ಮಾನ್ಸೂನ್ ಫೆಸ್ಟಿವಲ್ ಆಗಿದೆ. It's a monsoon festival, ಅಂದರೆ ಮಾನ್ಸೂನ್ ಅನ್ನು ಸ್ವಾಗತಿಸುವಂಥ ಫೆಸ್ಟಿವಲ್ ಆಗಿದೆ. ಇದರ ವಿಶೇಷತೆ ಏನಂದ್ರೆ ಮಾನ್ಸೂನ್ ಮತ್ತು ಮಾನ್ಸೂನ್ ಜೊತೆಗೆ ಭೂಮಿಗೆ ಗೌರವ ಕೊಡುವಂಥ ಫೆಸ್ಟಿವಲ್ ಇದು. ಮಾನ್ಸೂನ್ ಮತ್ತು ಬೆಳೆ ಬೆಳೆಯುವಂತಹ ಭೂಮಿಗೆ ಗೌರವ ನೀಡುವಂಥ ಹಬ್ಬ, ಗೌರವದ ಹಬ್ಬವಾಗಿದೆ ಆಡಿ ಪೆರಕ್ಕು ಫೆಸ್ಟಿವಲ್. ಮೂವತ್ತೆಂಟನೇ ಪ್ರಶ್ನೆ ಇನ್ನೊಂದಿದೆ ನೋಡಿ. ಮಾಮಾನಿ ಎಥ್ನಿಕ್ ಫೆಸ್ಟಿವಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನು ಲಡಾಖ್ನಲ್ಲಿ ಆಯೋಜಿಸಲಾಗಿತ್ತು. ಇದು ಆಕ್ಚುಲಿ ಇದೊಂದು ಫುಡ್ ಫೆಸ್ಟಿವಲ್ ಆಗಿದೆ. ಇದೊಂದು ಫುಡ್ ಫೆಸ್ಟಿವಲ್ ಆಗಿದೆ, ಮಾಮಾನಿ ಎಥ್ನಿಕ್ ಫೆಸ್ಟಿವಲ್. ರಾಜ ಕೃಷಿ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ Odisha. Option C is the right answer. Raja Krishi Mahotsava, ಇದಕ್ಕೆ ಅನೇಕ ಹೆಸರುಗಳಿವೆ. ಏನ್ ಕೇಳಿದ್ರೆ ರಾಜ ಫೆಸ್ಟಿವಲ್ ಅಂತ ಕರೀತಾರೆ, ಹಾಗೇನೆ ಇದಕ್ಕೆ ರಾಜಪ್ರಭಾ ರಾಜಪ್ರಭಾ ಅಂತ ಕರೀತಾರೆ, ಹಾಗೇನೆ ಇದಕ್ಕೆ ಮಿಥುನ ಸಂಕ್ರಾಂತಿ ಮಿಥುನ ಸಂಕ್ರಾಂತಿ ಅಂತ ಕರೀತಾರೆ. ಇದು ವಿಶೇಷವಾಗಿ ಮಹಿಳೆಯರ ಹಬ್ಬ.
ಮಹಿಳೆಯರ ಹಬ್ಬವಾಗಿದ್ದು ಇದನ್ನು ಮೂರು ದಿನ ಆಚರಣೆ ಮಾಡ್ತಾರೆ. ಯಾವ ಹಬ್ಬ? ರಾಜಾ ಕೃಷಿ ಫೆಸ್ಟಿವಲ್ ಒಡಿಸ್ಸಾ. ಯಾವೋಸಾಂಗ್ ಫೆಸ್ಟಿವಲ್ ಅನ್ನ ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಮಣಿಪುರದಲ್ಲಿ ಆಯೋಜನೆ ಆಗಿತ್ತು. ಇದು ಐದು ದಿನಗಳ ಕಾಲ ನಡೆದಂಥ ಒಂದು ಫೆಸ್ಟಿವಲ್ ಇದು. ಐದು ದಿನ ನಡೀತು. ಇದು ಮೀಟಿ ಜನರು, ಮೀಟಿ ಎನ್ನುವಂತಹ ಜನಾಂಗ. ಸೊ ಈ ಮೀಟಿ ಜನಾಂಗ ಮಣಿಪುರದಲ್ಲಿ ಕಂಡು ಬರ್ತಾರೆ. ಸೊ ಮೀಟಿ ಎನ್ನುವಂತಹ ಜನಾಂಗದವರು ಆಚರಣೆ ಮಾಡುವಂತಹ ಒಂದು ವಿಶೇಷವಾದ ಹಬ್ಬ ಇದು. ಮೀಟಿ ಜನಾಂಗದವರು ಆಚರಿಸುವಂಥ ಒಂದು ಸಾಂಪ್ರದಾಯಿಕ ಟ್ರೆಡಿಷನಲ್ ಸಾಂಪ್ರದಾಯಿಕ ಅಥವಾ ಟ್ರೆಡಿಷನಲ್ ಫೆಸ್ಟಿವಲ್ ಆಗಿದೆ ಇದು. ಗೋಲೆ ಮೇಳ ಮಹೋತ್ಸವವನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಜಮ್ಮು ಕಾಶ್ಮೀರ ಯೂನಿಯನ್ ಟೆರಿಟರಿಯಲ್ಲಿ ಇದರ ಆಚರಣೆ ಆಯಿತು. ಇದು ಜಮ್ಮು ಕಾಶ್ಮೀರದ ಉಧಾಂಪುರನಲ್ಲಿ ಉಧಾಂಪುರದಲ್ಲಿ ಆಚರಣೆ ಆಯಿತು. ಇದರ ಬಗ್ಗೆ ಇದು ರಿಲೇಟೆಡ್ ಆಗಿ ಒಂದು ಇಂಪಾರ್ಟೆಂಟ್ ಅಂಶ ಇದೆ. ಇದನ್ನು ಹೋಸ್ಟ್ ಮಾಡಿದ್ಯಾರು ಈ ಫೆಸ್ಟಿವಲ್ ಅನ್ನ ಕೇಳಿದ್ರೆ, ಹೋಸ್ಟ್ ಮಾಡಿದ್ದು ಪುರಿ ಜಗನ್ನಾಥ ಟೆಂಪಲ್. ಜಗನ್ನಾಥ ಟೆಂಪಲ್ ಇದನ್ನ ಈ ಒಂದು ಫೆಸ್ಟಿವಲ್ ಅನ್ನ ಹೋಸ್ಟ್ ಮಾಡ್ತು. ಕಾಲಾಗೋಡ ಕಲಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ Maharashtra. Option C is the right answer. Kala Ghoda Kala festival in Maharashtra. ಇದು ದಕ್ಷಿಣ ಮುಂಬೈನಲ್ಲಿ ಆಯೋಜನೆ ಆಗಿತ್ತು. ಮಹಾರಾಷ್ಟ್ರದ ದಕ್ಷಿಣ ಮುಂಬೈನಲ್ಲಿ ಈ ಕಾಲಾಗೋಡ ಕಲಾ ಫೆಸ್ಟಿವಲ್ ಅನ್ನು ಆಯೋಜನೆ ಮಾಡಲಾಗಿತ್ತು ದಕ್ಷಿಣ ಮುಂಬೈನಲ್ಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಇಂಪಾರ್ಟೆಂಟ್ ಇದೆ, ನೋಟ್ ನೋಟ್ ಮಾಡ್ಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನಾಗಿತ್ತು ಕೇಳಿದ್ರೆ ಉಡಾನ್ ಆಗಿತ್ತು. ಉಡಾನ್ ಎಂಬುದು ಥೀಮ್ ಥೀಮ್ ಆಗಿತ್ತು. ಗಾನಾಗಾಯಿ ಫೆಸ್ಟಿವಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಆಪ್ಷನ್ ಎ ಮಣಿಪುರದಲ್ಲಿ ಆಯೋಜಿಸಲಾಗಿತ್ತು ಗಾನಾಗಾಯಿ ಫೆಸ್ಟಿವಲ್. ಆಕ್ಚುಲಿ ಇದು ಬೆಳೆಗಳ ಹಬ್ಬ, ಅಂದರೆ ಹಾರ್ವೆಸ್ಟ್ ಫೆಸ್ಟಿವಲ್ ಅಂತೀವಲ್ಲ, ಇದೊಂದು ಬುಡಕಟ್ಟು ಜನರ ಹಬ್ಬ. ಜೀಲಿಯನ್ ಗ್ರಾಂಗ್ ಎನ್ನುವಂತಹ ಜೀಲಿಯನ್ ಗ್ರಾಂಗ್ ಎನ್ನುವಂತಹ ಬುಡಕಟ್ಟು ಜನರು, ಟ್ರೈಬ್ಸ್, ಈ ಬುಡಕಟ್ಟು ಜನರ ಹಬ್ಬವಾಗಿದೆ ಗಾನಾಗಾಯಿ ಫೆಸ್ಟಿವಲ್. ನದಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಯಾವ ನಗರದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ನವದೆಹಲಿಯಲ್ಲಿ. ನವದೆಹಲಿಯಲ್ಲಿ ಯಮುನಾ ನದಿಯ ತೀರದಲ್ಲಿ ಯಮುನಾ ನದಿಯ ತೀರದಲ್ಲಿ ಈ ಒಂದು ಫೆಸ್ಟಿವಲ್ ಅನ್ನು ಆಚರಣೆ ಮಾಡಲಾಯಿತು. ಇದರ ಉದ್ದೇಶ ಏನು ಕೇಳಿದ್ರೆ ನದಿಗಳ ಜೊತೆಗೆ ಮಾನವನ ಸಂಬಂಧ ಅರಿಯಲು. ನದಿಗಳ ಜೊತೆಗೆ ಮಾನವನ ಸಂಬಂಧವನ್ನು ಅರಿಯುವ ಸಲುವ ಸಲುವಾಗಿ ಅರಿಯುವ ಸಲುವಾಗಿ ಈ ಒಂದು ಫೆಸ್ಟಿವಲ್ನ ಆಚರಣೆ ಮಾಡಲಾಯಿತು ನವದೆಹಲಿಯಲ್ಲಿ ಯಮುನಾ ನದಿ ತೀರದಲ್ಲಿ ನದಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು. ರಾಷ್ಟ್ರೀಯ ಯುವ ಸಂಸತ್ ರಾಷ್ಟ್ರೀಯ ಯುವ ಸಂಸತ್ ಮಹೋತ್ಸವವನ್ನು ಫೆಸ್ಟಿವಲ್ ಅನ್ನು ಯಾವ ನಗರದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ option A New Delhi. Option A is the right answer. ಭಾರತೀಯ ಸೈನ್ಯ ವಿರಾಸತ್ ಫೆಸ್ಟಿವಲ್, ಇಂಡಿಯನ್ ಆರ್ಮಿ ವಿರಾಸತ್ ಫೆಸ್ಟಿವಲ್ ಅನ್ನು ಆಯೋಜನೆ ಮಾಡಿದವರು ಯಾರು? ಸರಿಯಾದ ಉತ್ತರ option A U S I. ಈ ಯು ಎಸ್ ಐ ಅಂದರೆ United Service Institute of India. United Service Institute of India Service Institute of India United Service Institute of India ಇದೆಯಲ್ಲ, ಇದು ಯು ಎಸ್ ಐ ಅಂದರೆ ಇದರ ಅಬ್ರಿವೇಷನ್. ಸೊ ಇದನ್ನು ಉದ್ಘಾಟನೆ ಮಾಡಿದ್ದು ಭಾರತದ ಡಿಫೆನ್ಸ್ ಮಿನಿಸ್ಟರ್ ರಾಜನಾಥ್ ಸಿಂಗ್. ಸಾಹಿತ್ಯೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಉತ್ಸವವನ್ನು ಯಾವ ನಗರದಲ್ಲಿ ಆಯೋಜಿಸಲಾಗಿತ್ತು? ಇಂಪಾರ್ಟೆಂಟ್ ಕ್ವಶನ್ ಇದು, ನೋಟ್ ಮಾಡ್ಕೊಳ್ಳಿ. ನವದೆಹಲಿಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಯಾಕಿದು ಇಂಪಾರ್ಟೆಂಟ್ ಅಂತ ಕೇಳಿದ್ರೆ ಪ್ರಪಂಚದ ಅತಿ ದೊಡ್ಡ ಸಾಹಿತ್ಯದ ಹಬ್ಬ ಇದು. ಪ್ರಪಂಚದ ಅತಿ ದೊಡ್ಡ ಸಾಹಿತ್ಯದ ಹಬ್ಬ ಇದು. ಸಾಹಿತ್ಯದ ಹಬ್ಬ ಸಾಹಿತ್ಯೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇದರ ವಿಶೇಷತೆ ಏನು ಕೇಳಿದ್ರೆ ಈ ಒಂದು ಸಾಹಿತ್ಯದ ಹಬ್ಬದಲ್ಲಿ ನೂರ ಎಪ್ಪತ್ತೈದು ದೇಶ ಭಾಷೆಯ ಕವಿಗಳು ಭಾಗಿಯಾಗಿದ್ರು. ಪೂಲ್ ದೇಹಿ ಫೆಸ್ಟಿವಲ್ ಅನ್ನು ಯಾವ ನಗರದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತರಾಖಂಡ್. ಇದು ಕೂಡ ಹಾರ್ವೆಸ್ಟ್ ಫೆಸ್ಟಿವಲ್, ಬೆಳೆಗಳ ಹಬ್ಬವಾಗಿದೆ. ಇದರ ಉದ್ದೇಶ ಏನು ಕೇಳಿದ್ರೆ ಬೆಟ್ಟದ ಮೇಲಿನ ಜನರ ಬಾಂಡಿಂಗ್, ಬೆಟ್ಟದ ಗುಡ್ಡಗಾಡು ಪ್ರದೇಶದಲ್ಲಿ ವಾಸ ಮಾಡುವಂತಹ ಬೆಟ್ಟಗಳ ಮೇಲಿನ ಜನರ ನಡುವಿನ ಬಾಂಧವ್ಯವನ್ನು ಇಂಪ್ರೂವ್ ಮಾಡುವಂಥ ಒಂದು ಹಬ್ಬ ಇದು.
ಗೋರಾಸಮ್ ಖೋರಾ ಫೆಸ್ಟಿವಲ್ ಯಾವ ನಗರದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ Arunachal Pradesh. Option B is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ, ನುವಾಕಾಯಿ ಫೆಸ್ಟಿವಲ್ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಆಪ್ಷನ್ಸ್ ಈ ರೀತಿ ಇದೆ: ತಮಿಳುನಾಡು, ಅರುಣಾಚಲ್ ಪ್ರದೇಶ್, ಆಂಧ್ರ ಪ್ರದೇಶ್, ಒಡಿಸ್ಸಾ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.